ಕಾಂಟ್ಯಾಕ್ಟ್ ಮಾಡ್ಸಿ ಜೊತೆ ಕರ್ಕೊಂಡು ಹೋಗಿ.
ನಿಮ್ಮಮ್ಮ ಎಲ್ಲಿಂದ ಬರ್ತಾರೆ?
ಆಚೆ ಕಡೆಯಿಂದ ಬರ್ತಾರೆ ಸರ್.
ಯಾವ ಊರು?
ಉತ್ತರಹಳ್ಳಿ.
ಆಯ್ತು, ಹೋಗು, ಮನೆಗೆ ಹೋಗು.
ಕಡಗಂಚಿ.
ಹೆಜ್ಜೆ ಹೆಜ್ಜೆಗೂ ಚಾಕುತೈತೆ ಅನ್ನೋ ಮಾಯೆ, ಗೆಜ್ಜೆ ಕಟ್ಟಿ ಕುಣಿದಾಡುತ್ತೈತೆ ಸಾವು ಎಂಬೋ ಛಾಯೆ, ಬದುಕಿನ ಭವನೆಯ. ಸರಿ ಸರ್.
ನೆಕ್ಸ್ಟ್ ಇನ್ನೊಂದು, ನೆಕ್ಸ್ಟ್ ಇನ್ನೊಂದು.
ಆಯ್ತು, ಒಳ್ಳೇದು. ದಯವಿಟ್ಟು ಕ್ರೈಮ್ ಮಾಡಬೇಡ ಇನ್ನೊಂದು. Thank you.
Thank you so much.
ನಿಮಗೆಲ್ಲ ಲೇಟ್ ಆಗುತ್ತೆ.
ಅಲ್ಲಿ ಖಾಲಿ ಐತಿ ಅವಾಗ.
ಹ್ಮ್ ಹ್ಮ್ ಹ್ಮ್
ಆನಂದ.
ಏನ್ ಸೇಫ್ಟಿ ಸೇಫ್ಟಿ ಅಂದ್ರ ಸೇಫ್ಟಿ.
ಅದೆಲ್ಲ ಬಿಚ್ಬಾರ್ದು, ಬೇರೆ ಇಸ್ಕೊಳ್ಳೋ.
Thank you, thank you. ಎಲ್ಲಿ ಊರು? ಕೋಲಾರ ಪಕ್ಕದಾಗ ಎಲ್ಲಯ್ಯ? ಆಯ್ತು, ಹೊರಡು, ಒಳ್ಳೇದಾಗ್ಲಿ, ಹೊರಡು ನಡಿಮ್ಮ.
ಅನ್ನೋ ಮಾಯೆ, ಗೆಜ್ಜೆ ಕಟ್ಟಿ ಕುಣಿದಾಡುತ್ತೈತೆ ಸಾವು ಎಂಬೋ ಛಾಯೆ, ಬದುಕಿನ ಭವನೆಯ. ಸರಿ ಸರ್.
ನೆಕ್ಸ್ಟ್ ಇನ್ನೊಂದು, ನೆಕ್ಸ್ಟ್ ಇನ್ನೊಂದು.
ಆಯ್ತು, ಒಳ್ಳೇದು. ದಯವಿಟ್ಟು ಕ್ರೈಮ್ ಮಾಡಬೇಡ ಇನ್ನೊಂದು.
ಆನಂದ.
ಮೇಡಮ್, ಅವರೆಲ್ಲ ಫೋನ್ ಇಟ್ಕೊಂಡಿದ್ದಾರೆ ನೋಡಿ. ಬೇಕಾ ನಿಮಗೆ? ಕಟ್ಕೊಂಡಿಲ್ಲ ಈಗಲೂ ಎಲ್ಲೂ.
ಅಣ್ಣ ನಂಬರ್ ಐತಾ?
ಕೆಲವರೆಲ್ಲ ಡಿಗ್ರಿ, ಓಕೆ.
ಕೊಡಿ ನನ್ನ ನಂಬರ್.
ಕೆಲವರು ಅರ್ಧಂಬರ್ಧ ವಿದ್ಯಾಭ್ಯಾಸ ಮಾಡ್ಕೊಂಡು ಬಂದಿರೋ, ಅವ್ರಿಗೂ ಇದು ಮಾಡಿ ಎಲ್ಲ ಇದು ಮಾಡ್ತೀವಿ ಸರ್. ಕರ್ಕೊಂಡ್ಬರ್ತಾರೆ ಇಲ್ಲಿಗೆ, ಜಿಮೇಲ್ ಕರ್ಕೊಂಡು ಹೋಗ್ತಾರೆ ಜಿಮೇಲ್.
ಸಿಂಗರು ಬಂದ.
ನಿಮ್ದೇನು ಕೇಸ್?
ಇವ್ರು ನಮ್ಮ ಆರ್ಕೆಸ್ಟ್ರಲ್ಲಿ ಮಾಡ್ತೀವಿ ಸರ್, ಲೋಕೇಶ್ ಅಂತ ಹೇಳ್ಬಿಟ್ಟು.
ನೀವೇ ಸಿಂಗರಾ? ನೀವೇ ಸಿಂಗರ್?
ಲೋಕೇಶ್ ಅಂತ ಸ್ವಲ್ಪ ಇದೆ ನಿಂತ್ಕೊ.
ಹಾಂ ಹಾಂ,
ಎಷ್ಟು ಜನದ್ದು ಅವನು ಒಂದು ಸಿಂಗರು.
ಆಯ್ತಪ್ಪ, ಒಳ್ಳೇದಾಗ್ತದೆ.
ಲೇಡಿ ಒಬ್ರು ಇದ್ದಾರೆ.
ಏನಮ್ಮ ನಿಂದು? ನಿಂದೆಲ್ಲ ಮಾಡಬಾರ್ದು. ಹಾಂ, ಆಯ್ತೇನಮ್ಮ. ಏನು ನಿನ್ನ ಹೆಸರು? ಹಾಂ, ಯಾವ ಊರು ನೀನು? ಹೋಗಿ ದುಡ್ಡಿದ್ಯಾ ನಿನ್ನ ಹತ್ರ? ಇದೆಯಾ? ಇದೆಯಾ? ನಿಂದೆಲ್ಲಪ್ಪ, ನಿಂದೆ ಊರು? ಹಾಂ, ಮತ್ತೆ ಮಾಡಬೇಡ. ನೀಟಾಗಿ ಹೇರ್ ಕಟ್ ಮಾಡ್ಕೊಂಡು ಡೀಸೆಂಟ್ ಆಗಿದೆಯಲ್ಲ. ಹಿಂಗಿದ್ರೆ ತಿರ್ಗಾ ಹಿಡ್ಕೊಂಡು ಹೋಗ್ತಾರೆ. ನಿಂದೇನು ಕೇಸು? NDPS ಗಾಂಜಾ.
ಗಾಂಜಾ ಗಾಂಜಾ ಗಾಂಜಾ.
ಹಾಂ, ಓ, ನಿನ್ನ ರಿಯಾಬ್ಗೆ ಹಾಕ್ಬೇಕು ಕಣಲ್ಲಿ. ಹಾಂ, ನಿನ್ನ ರಿಯಾಬ್ಗೆ ಹಾಕ್ಬೇಕು, ಇಲ್ಲೆಲ್ಲ ಹಾಕ್ಬಾರ್ದು ನೀನು.
ನೋಡು, ಸುದ್ದಿಗೆ ಹೋಗ್ಬೇಡ. ನಿಮ್ದೆಲ್ಲ ಅದೃಷ್ಟ, ಇಲ್ಲಿವರೆಗೂ ಹುಡ್ಕೊಂಬಂದ್ರೆ ನಿಮ್ನೆಲ್ಲ ಬಿಡುಗಡೆ ಮಾಡ್ಸಿದ್ದಾರೆ.
ಆಯ್ತು ಆಯ್ತು.
ಉಳಿಬೇಕದು ಕೊನೆವರೆಗೂ.
ಇವರೇನಾ ಮೆಂಟಲಿ ರಿಟೈರ್ಡು?
ಸ್ವಲ್ಪ ಡಿಪ್ರೆಷನ್ ಇದ್ದಾರೆ.
ಸ್ವಲ್ಪ ಮೆಂಟಲಿ. ಇವ್ರ ಮನೆಯವ್ರು ಯಾರು?
ಮನೆಯವ್ರು ಕರೆಸ್ತೀವಿ, ಫೋನ್ ಮಾಡ್ತೀವಿ. ಇವಾಗ ನಮ್ಮ ಜೊತೆ ತಮಗೆ ಮೀಟ್ ಮಾಡಿಸಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಬಿಟ್ಟಿದ್ವಿ. ಮನೆಯವ್ರು ಕರ್ಸ್ಬಿಟ್ಟು.
ಏನ್ ಹೆಸರು? ಹಾಂ, ಇನ್ನೊಂದ್ಸರಿ ಮಾಡಬೇಡ ತಪ್ಪು.
ಮಾಡಲ್ಲ ಅಣ್ಣ.
ಹಾಂ, ಮಾಡಬೇಡ, ಚೆನ್ನಾಗಿರು ನೀನು.
ಆಯ್ತಣ್ಣ.
ನಿಂದೇನ? ನಿಂದು ಅಷ್ಟೇ, ಇನ್ನೊಂದ್ಸರಿ ತಪ್ಪು ಮಾಡಿ. ಯಾವ ಊರು ನೀನು?
ಮಂಡ್ಯ ಸರ್.
ಮೇಲ್ಕೋಟೆ. ಆಯಿತು, ತಪ್ಪು ಮಾಡಂಗಿಲ್ಲ ಇನ್ನೊಂದ್ಸರಿ. ಆಯ್ತು, ನೀವು ಅಷ್ಟೇ ರೀ.
ಆಯ್ತು ಸುರೇಶ್ ಯಾರು, ಸುರೇಶ್ ಯಾರು, ಆಯ್ತಾ?
ಆಯ್ತು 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 ಆಯ್ತು,
ಆಯ್ತು, ಇರ ಇರ, ಇವ್ರ ಜೊತೆ ನಿಂತ್ಕೊ.
ಬನ್ನಿ ಬನ್ನಿ. ಹಾಂ, ಬಾ ನೀನು.
ಬಾ ಅಮ್ಮ,
ಗೊತ್ತಾಯ್ತಾ ಮರಿ? ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀನೇನ ಮಾಡಿದ್ರೆ ನೋಡಿ ಇವರು ಎಷ್ಟು ನಮ್ಮ ಎಷ್ಟು ಜನದ್ದು ವ್ಯಾಲ್ಯೂ ಸಿಕ್ಕೋಗುತ್ತೆ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಮೇಡಮ್ ಹೋಗ್ರಿ, ಹೋಗ್ರಿ.
ಯಜಮಾನ್ ಇದ್ದಾರಾ?
ಮಾಡಿದ್ರೆ ನೀವು ನಿಂತ್ಕೊಳ್ರಿ.
ಒಳಗಡೆ ಇದ್ದಾರಾ? ಏನು ಹೋಗು ಹೋಗು.
ಹಾ ಬಾ, ಹೋಗ ಪುಟ್ಟ, ನಿಂತ್ಕೊಳ.
ಏನ್ ಕೇಸ್ ಅವ್ರದ್ದು?
ಏ ಹೋಗ ಸೆಕ್ಷನ್ ಅವರು.
ಬರ, ಮುಂದೆ ಬರ, ನಿಂತ್ಕೊ.
ಚೈಲ್ಡ್ ಮ್ಯಾರೇಜ್ ಕೇಸ್.
ನೀನ್ ಈ ಕಡೆ ನಿಂತ್ಕೊ, ಈಗ ಆ ಕಡೆ.
ಸರ್.
ನೀ ಈ ಕಡೆ, ನೀ ಬಾರ ಮುಂದೆ.
ಹೀಗೆ ಮಾಡೋದು ನೀನು ನೋಡಿರ್ತೀನಿ ಎಲ್ಲ.
ಅದಕ್ಕೆ ಆ ಕಡೆ ನಿಂತ್ಕೊ ಅಂದೆ.
ನಗು ನಗು. ಒಳ್ಳೆ ಹುಡುಗಿನಾ?
ದೊಡ್ಡವ್ರ ಮಾತು ಕೇಳ್ಬೇಕು.
ಒಂದೊಂದು ದಿನ ತಪ್ಪು ಮಾಡಬಾರ್ದು. ಏನ್ ತಪ್ಪು ಮಾಡಿದ್ವಿ? ಏನ್ ಮಾಡಿದ್ದಮ್ಮ? ಸರಿ, ಮಾಡಬೇಡ. ಭಾಳ ಕಷ್ಟಪಡ್ಬೇಕು. ಪಾಪ ಇವನು ಬಿದ್ದ ನೋಡಿದ್ರು.
ಕಳಿಸ್ತೀನಿ.
ಅವ್ರ ಪೇರೆಂಟ್ಸ್ಗೇನೋ ಹೇಳ್ಬೇಕಾ?
ಹೇಳಿದೆ ಹೇಳಿದೆ, ಆಲ್ರೆಡಿ ಕಾಂಟ್ಯಾಕ್ಟ್ ಮಾಡಿದೆ, ಬರ್ತಿದ್ದಾರೆ ಜೊತೆಲಿ.
ಹಾಂ,
ನಾ ಇನ್ನೊಂದು ಕಳಿಸಿ ಕೊಡ್ತೀನಿ.
ಆಯ್ತು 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 ಆಯ್ತು. ಎಲ್ಲರೂ ಹೊರಟ್ಬಿಡಿ ಸೀದಾ, ಎಲ್ಲೂ ತಿರುಗಿ ನೋಡ್ಬೇಡಿ.
ನೀನಿರೋ ಸುರೇಶ್, ಇರು, ನೀನಿರು. ಅವ್ರು ಕರ್ಕೊಂಡು ಹೋಗಮ್ಮ.
ಸುರೇಶ ಇರಯ್ಯ, ನಿಮ್ಮಮ್ಮ ಬರ್ತಾರಂತೆ.
ಲೇಡೀಸ್ ಯಾರು ಜೊತೆಲಿ ಯಾರು ಮನೆಯವ್ರು.